ನಮಸ್ಕಾರ. ನಾನು ಇದೇ ದಿನಾಂಕ ಮೂವತ್ತರಂದು ಕರ್ನಾಟಕ ಛೇಂಬರ್ ಆಫ್ ಕಾಮರ್ಸ್ ಹುಬ್ಬಳ್ಳಿ ಅಧ್ಯಕ್ಷನಾಗಿ ಚಾರ್ಜ್ ತಗೊಂಡಿದ್ದೇನೆ. ನನ್ನ ಮುಖ್ಯ ಉದ್ದೇಶಗಳು ಏನೆಂದರೆ, ಈಗಾಗಲೇ ನಮ್ಮ ಹುಬ್ಬಳ್ಳಿ ಧಾರವಾಡದೊಳಗೆ ಇರತಕ್ಕ ಕೆಲವೊಂದು ಫ್ಲೈಓವರ್ ಆಗಲಿ ಅಥವಾ ರಸ್ತೆಗಳ ಸುಧಾರಣೆ ಆಗಲಿ, ಇವೆಲ್ಲವುಗಳನ್ನು ಪ್ರಥಮ ಆದ್ಯತೆಯಲ್ಲಿ ತೆಗೆದುಕೊಂಡು ಅವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ, ಜನಪ್ರತಿನಿಧಿಗಳೊಂದಿಗೆ ಹಾಗೂ ಮಂತ್ರಿಗಳೊಂದಿಗೆ ಚರ್ಚಿಸಿ ಅದರ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲು ವಿನಂತಿಸಿಕೊಳ್ಳುವೆವು. ಅದರಂತೆ ಈಗ ಸದ್ಯ ಕೆಲವೊಂದು ಜಿ ಎಸ್ ಟಿ ಈಗಾಗಲೇ ಪ್ರೈಮ್ ಮಿನಿಸ್ಟ್ರು ಗೌರ್ಮೆಂಟ್ ಆಫ್ ಕರ್ನಾಟಕದವರು ಕೆಲವೊಂದು ಕಡಿಮೆ ಮಾಡಿದ್ದಾರೆ. ಅವನ್ನು ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಅವು ಕನ್ಸ್ಯೂಮರ್ಸ್ಗೆ ತಲುಪುವಂತೆ ಕೆಲವೊಂದು ಪ್ರಯತ್ನ ಮಾಡಿ ಅವುಗಳನ್ನು ಸುಧಾರಿಸಲು ವಿಚಾರ ಮಾಡ್ತೇವೆ. ಅದರಂತೆ ಹೊಸ ಈಗಾಗಲೇ ಕರ್ನಾಟಕ ಸರ್ಕಾರದವರು ಕೈಗಾರಿಕಾ ನೀತಿ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಈ ಎಮ್ ಎಸ್ ಎಮ್ ಇ ಆಗಲಿ, ಎಫ್ ಎಮ್ ಜಿ ಕ್ಲಸ್ಟರ್ ಮಾಡೋದಾಗಲಿ, ಅಥವಾ ಸ್ಕಿಲ್ ಡೆವಲಪ್ಮೆಂಟ್ ಇದರೊಳಗೆ ಏನು ಯಂಗ್ ಎಂಟರ್ಪ್ರಿನರ್ಗಳಿಗೆ ಅನುಕೂಲ ಮಾಡಿ ಸೇರ್ಪಡೆ ಮಾಡೋ ಸಲುವಾಗಿ, ಆಮೇಲೆ ನಾವು ನಮ್ಮ ಕರ್ನಾಟಕ ಚೇಂಬರ್ ವತಿಯಿಂದ ಸ್ಕಿಲ್ ಡೆವಲಪ್ಮೆಂಟ್ ಯೂನಿಟನ್ನು ಸಹಿತ ನಮ್ಮ ಭಾಗದ ಮಂತ್ರಿಗಳಾದಂಥ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರಿಗೆ ಸಂಗಡ ಮಾತನಾಡಿ ಅವನ್ನೂ ಸಹಿತ ನಮ್ಮಲ್ಲಿ ಹುಬ್ಬಳ್ಳಿ ಒಳಗೆ ತರಲಿಕ್ಕೆ ಪ್ರಯತ್ನ ಮಾಡಿ ಈ ಯುವ ಉದ್ಯಮಿಗಳಿಗೆ ಅನುಕೂಲವಾಗುವ ಕೆಲಸ ಕೈಗೊಳ್ಳಬೇಕೆಂದು ವಿಚಾರ ಮಾಡಿದ್ದೇವೆ. ಅದರಂತೆ ಈಗ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಇದರಲ್ಲಿಯೂ ಸಹಿತ ನಾನು ಸುಮಾರು ಹದಿನಾಲ್ಕು ಹದಿನೈದು ವರ್ಷದಿಂದ railway users consultative committee member ಇದ್ದೇನೆ, ಜೆಡ್ ಆರ್ ಸಿ ಸಿ. ಅದರೊಳಗೂ ಸಹಿತ ನಾವು ಈಗಾಗಲೇ ನನೆಗುದಿ ಬಿದ್ದಿರುವ ಕೆಲವೊಂದು ಯೋಜನೆಗಳು, ಹೊಸ ಯೋಜನೆಗಳು, ಒಂದು ಹುಬ್ಬಳ್ಳಿ ಅಂಕೋಲ ಅದರೊಳಗೆ ಆಗಲೇ ಎಲ್ಲ ಮುಗಿದು ಕೆಲಸ ಮುಗಿದಿದೆ, ಎಲ್ಲ ವೈಲ್ಡ್ ಲೈಫ್ ಆ್ಯನಿಮಲದ್ದು ಪರ್ಮಿಷನ್ ಸಿಕ್ಕಿದೆ. ಆಮೇಲೆ ಈಗ ಡಿಟೇಲ್ ಪ್ರೊಜೆಕ್ಟ್ ರಿಪೋರ್ಟನ್ನು ಮಾಡಾಕತ್ತಿದ್ದಾರೆ. ಅದು ಮುಗೀತಂದ್ರೆ ಬಾಯ್ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ದೊಳಗೆ ನಮ್ಮ ಕೇಂದ್ರ ಸಚಿವರು ಹೇಳಿದ ಪ್ರಕಾರ ಅದನ್ನು ಸಹಿತ ಅದು ಕಾರ್ಯಗತ ಆಗಲಿ ಅಂಥೇಳಿ ನಾವು ಎಲ್ಲರೂ ಪ್ರಯತ್ನ ಮಾಡ್ತೇವೆ. ಅದರಂತೆ ಗದಗ ಎಲ್ ವಿ ಲೈನದ್ದು ಸಹಿತ ಸರ್ವೆ ಎಲ್ಲ ಮುಗಿದಿದೆ, ಡಿಟೇಲ್ ಪ್ರೊಜೆಕ್ಟ್ ರಿಪೋರ್ಟ್ ಅದು ಮಾಡಾಕತ್ತಿದ್ದಾರೆ. ಅದನ್ನು ಸಹಿತ ಇಪ್ಪತ್ತಾರು ಇಪ್ಪತ್ತೇಳು ಇಸ್ವಿಯೊಳಗೆ ಮುಗಿಸ್ತೀವಂತ ಪ್ರಾಮಿಸ್ ಮಾಡಿದ್ದಾರೆ, ಅದು ಆಗುತ್ತೆ. ಅದರಂತೆ ಹುಬ್ಬಳ್ಳಿ ಬೆಳಗಾವಿ ಬೆಳಗಾವಿ ಧಾರವಾಡ ನಡುವೆ ಬೆಳಗಾವಿಯಿಂದ ಧಾರವಾಡದವರೆಗೆ ಲ್ಯಾಂಡ್ ಅಕ್ವಿಷನ್ ಕೆಲಸ ಮುಗಿದಿದೆ. ಓನ್ಲಿ ನಮ್ಮ ಧಾರವಾಡ ಡಿಸ್ಟ್ರಿಕ್ಟ್ನೊಳಗೆ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಿದ್ದಕ್ಕೆ ಆಗಿಲ್ಲ. ಅವನ್ನು ಸಹಿತ ನಮ್ಮ ಸೋಮಣ್ಣವರಾಗಲಿ ಅಥವಾ ನಮ್ಮ ಜೋಶಿಯವರು ಅವನ್ನೆಲ್ಲ ಸರಿ ಮಾಡಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಅದನ್ನು ಸಹಿತ ಇಮಿಡಿಯೇಟಾಗಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡುವಂಥ ಈಗ ದಾವಣಗೆರೆ ತುಮಕೂರು ನಡುವೆಯೂ ಸಹಿತ ಒಂದು ಲೈನ್ ಕೆಲಸ ಮುಗಿದಿದೆ. ಲ್ಯಾಂಡ್ ಅಕ್ವಿಷನ್ನು ಸಹಿತ ಮಾಡಿದ್ದಾರೆ ಆಗಲೇ ಅವರು. ಇಪ್ಪತ್ತೇಳು ಇಪ್ಪತ್ತೆಂಟರೊಳಗೆ ಮುಗಿಸ್ಕೊಡ್ತೇವೆ ಅಂತೇಳಿ ನಮ್ಮ ರೈಲ್ವೆ ಮಂತ್ರಿಗಳು ವೈಷ್ಣವ್ ಅವರು ಹೇಳಿದ್ದಾರೆ, ಅದರಂತೆ ಸಹ ಸೋಮಣ್ಣವರು ಹೇಳಿದ್ದಾರೆ. ಅವನ್ನು ಸಹಿತ ಮಾಡ್ತೀವಿ. ಆಮೇಲೆ ರೀಸೆಂಟ್ಲಿ ನಮ್ಮ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಇನ್ನೂ ಮಾಡರ್ನೈಸೇಷನ್ ಮಾಡ್ಬೇಕಂತ ವಿಚಾರ ಮಾಡಿದ್ದಾರೆ. ವರ್ಲ್ಡ್ ಹೆರಿಟೇಜ್ ಟೈಪ್ ಮಾಡಿ ಅದನ್ನು ಸಾರ್ವಜನಿಕ ಅನುಕೂಲ ಹಾಂ ಅದನ್ನು Four hundred crores ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ವಿಚಾರ ಮಾಡಿದ್ದಾರೆ.
Four four hundred four hundred crore four hundred crores.
ಅದರೊಳಗೂ ಸಹಿತ ನಾವು ಪ್ರಯತ್ನ ಮಾಡಿ ಸಂಬಂಧಿಸಿದವರಿಗೆ ವಿನಂತಿ ಕೊಟ್ಟು ಮಾಡ್ಕೊತೀವಿ. ಅದರಂತೆ ನಮ್ಮ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ದು ಒಂದು ಒಂದು ಒಂಬತ್ತು ಎಕರೆ ಸ್ಪೆಷಲ್ ಎಕ್ಸಿಬಿಷನ್ ಸೆಂಟರ್ ಅಂತ Amargoda A P M C ಯಾರ್ಡ್ದೊಳಗೆ ಐತಿ. ಅದನ್ನು ಸಹಿತ ನಾವು ಈಗ ಈ ಸಲ ಇಂಪ್ರೂವ್ಮೆಂಟ್ ಮಾಡಿ ಅಲ್ಲೇ ಸಾರ್ವಜನಿಕ ಅನುಕೂಲ ಆಗುವಂಥ ಕನ್ವೆನ್ಷನ್ ಹಾಲ್ ಆಗಲಿ ಅಥವಾ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ ಮಾಡಲಿಕ್ಕೆ ಏನೇನು ಸೌಕರ್ಯಗಳು ಬೇಕು ಅದನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯನವರಾಗಲಿ ನಮ್ಮ ಎಚ್ ಕೆ ಪಾಟೀಲ್ ಕಡೆ ಭೇಟಿಯಾಗಿ ಅದರಂತೆ ಸಂತೋಷ್ ಲಾಡ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನೂ ಭೇಟಿ ಆಗ್ತೀವಿ. ಆಮೇಲೆ ನಮ್ಮ ಕನ್ಸರ್ನ್ಡ್ ಜನಪ್ರತಿನಿಧಿಗಳು ಏನಿದ್ದಾರೆ, ಇಲೆಕ್ಟೆಡ್ ಶಾಸಕರಾಗಲಿ ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅದನ್ನು ಕಾರ್ಯಗತ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಆಲ್ಮೋಸ್ಟ್ ನಾವು ಅದನ್ನು ಕಂಪ್ಲೀಟ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ. ಅದರಂತೆ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ ಆಗಲಿ ಅಥವಾ ಈಗ ಕೆಲವೊಂದು ಪ್ರಗತಿ ಮೈದಾನದೊಳಗೆ ಒಂದು ಎಕ್ಸಿಬಿಷನ್ ಸೆಂಟರ್ ಇದೆ ದಿಲ್ಲಿ ಒಳಗೆ, ಬೆಂಗಳೂರೊಳಗೆ ಇದ್ದಾವೆ, ಅವೆಲ್ಲನೂ ಆ ಥರನ ನಾವು ಅದನ್ನು ಡೆವಲಪ್ಮೆಂಟ್ ಮಾಡಿ ಎಲ್ಲರಿಗೆ ಅನುಕೂಲ ಆಗೋಂಗೆ ಮಾಡಿಕೊಡ್ತೀವಿ ಅಂಥೇಳಿ ನಾವು ವಿಚಾರ ಮಾಡಿದ್ದೀವಿ. ಇನ್ನೂ ಸಾಕಷ್ಟು ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅದರೊಳಗೆ ನಮ್ಗೆ ಈ ಭಾಗದ ಮಂತ್ರಿಗಳಾಗಲಿ ಅಥವಾ ಎಮ್ ಎಲ್ ಎಗಳಾಗಲಿ, ಸಾರ್ವಜನಿಕರು, ಉದ್ದಿಮೆದಾರರು ಎಲ್ಲರೂ ಸಪೋರ್ಟ್ ಮಾಡಿದರೆ ಇವೆಲ್ಲ ಕೆಲಸನೂ ಸಹಿತ ನಾವು ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೀವಿ. ಅದರೊಳಗೆ ನಾವು ಜಯ ಸಾಧಿಸ್ತೀವಿ ಅಂತೇಳಿ ನನ್ನ ಆಸೆ ಇದೆ.
Sir, ಈಗ ಸಾಕಷ್ಟು ಹುಬ್ಳಿ ಧಾರವಾಡದಲ್ಲಿ ಈ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ಗಳ ಕೊರತೆ ಜಾಸ್ತಿ ಇದೆ. ಅದಕ್ಕಿಂತ ಮೇನಾಗಿ ಕೆಲವು ಗೊಂದಲ ಇದೆ. ಕೆಲವು ಇಂಡಸ್ಟ್ರಿಯಲ್ಗಳನ್ನು ಕಾರ್ಪೊರೇಷನ್ ಲಿಮಿಟ್ನವ್ರು ಹ್ಯಾಂಡ್ ಓವರ್ ಮಾಡ್ತಾರೆ, ಕೆಲವು ಕಡೆಯಲ್ಲಿ ಅವ್ರಿಗೆ ಟ್ಯಾಕ್ಸ್ಗಳು ಜಾಸ್ತಿ ಹೊರೆ ಆಗ್ತದೆ. ಅದು ಕ್ಲಾರಿಟಿ ಆಗಬೇಕು. ನೀವು ಭಾಳ ಸೀರಿಯಸ್ನಾಗಿ ತೊಗೊಂಡು ಕನ್ಸರ್ನ್ ಮಿನಿಸ್ಟರ್ ಜೊತೆ ಒಂದು ನಿಯೋಗ ಮಾಡ್ಕೊಂಡು ಸಿ ಎಮ್ ಹತ್ರ ಹೋಗಿ ಯಾವಾಗ ಕ್ಲಿಯರ್ ಮಾಡ್ತೀರ ಅದನ್ನು?
ಈಗ ನೀವು ತಾವು ಹೇಳಿದಾಗ ಈಗ ಇದನ್ನು ಇದರ ಎಂ ಬಿ ಪಾಟೀಲ್ ಕೂಡ ಮಾತಾಡಿ ಈಗೇನು ಕೆಲವೊಂದು ನೀವು ತಿಳಿಸಿದ್ದೀರಿ, ಈ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಆಗಲಿ ಅಥವಾ ಕೆಲವೊಂದು ಮೂಲಭೂತ ಸೌಕರ್ಯಗಳು ಏನು ಇಲ್ಲಲ್ಲೇ, ಅವನ್ನು ಮಾಡ್ಸೋಕೆ ನಾವು ಕನ್ಸರ್ನ್ ಮಿನಿಸ್ಟ್ರಿಗೆ ಭೇಟಿಯಾಗಿ ಇಲ್ಲಿ ಲೋಕಲ್ ಇದ್ದವ್ರನ್ನೂ ಸಹಿತ ಕರ್ಕೊಂಡು ಅದನ್ನು ಸಾಧ್ಯ ಆದರೆ ಈ ವರ್ಷದೊಳಗನ ಮುಗಿಸ್ಬೇಕು, ಮುಗ್ಸೋಕೆ ಪ್ರಯತ್ನ ಮಾಡ್ತೀವಿ. ಅದನ್ನು ಸಂಬಂಧಪಟ್ಟವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಎಷ್ಟು ಹೆಲ್ಪ್ ತೊಗೋಬೇಕು, ಇಂಡಸ್ಟ್ರಿಯಲಿಸ್ಟ್ದು ಒಂದು ಮೀಟಿಂಗ್ ಕರಿತೇವೆ ನಾವು. ಆ ಮೀಟಿಂಗ್ದೊಳಗೆ ಅವ್ರು ಏನು ಕುಂದುಕೊರತೆಗಳು ಎಲ್ಲ ತಿಳಿಸ್ಲಿ. ಅವರು ತಿಳಿಸಿದ ಮೇಲೆ ಅವನ್ನೆಲ್ಲನೂ ಸಹಿತ ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಕನ್ಸರ್ನ್ ಇದ್ದವ್ರಿಗೆ ಭೇಟಿಯಾಗಿ ನಮ್ಮ ಕಡೆಯಿಂದ ಆದಷ್ಟು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಅವ್ನ ಕಂಪ್ಲೀಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
Yes, thank you.